Hi friends, welcome to my channel. First time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಒಂದು ಫ್ರಾಕ್ ಸ್ಟಿಚಿಂಗ್ ಮಾಡ್ತಾ ಇರುವಂಥದ್ದು, ಅಂಬ್ರೆಲಾ ಫ್ರಾಕು. ಆಲ್ರೆಡಿ ನಾನು ಕಟ್ಟಿಂಗ್ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ಆ ರೀತಿ ಕಟ್ ಮಾಡ್ಕೊಂಡಿರೋದು ಒಂದು ಎರಡು ಪೀಸ್ ಕ್ರಾಸಾಗಿ ಬಂತು, ಅದನ್ನು ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಅದು ಹೇಗೆ ಕ್ರಾಸ್ ಆಗಿದೆ ಅದನ್ನು ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಅಂಬ್ರೆಲಾ ಶೇಪ್ ನೀಟಾಗಿ ಬರುತ್ತೆ. ಹಾಗಾಗಿ ಇದೊಂದು ಸ್ವಲ್ಪ ನಾನು ಹನ್ನೊಂದು ಹನ್ನೊಂದು ಇಂಚ್ಗೆ ಮೂರು ಭಾಗ ಮಾಡಿ ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಿ. ಅಂದರೆ ಅದೊಂಥರ ಡಿಸೈನಾಗಿ ಬರಲಿ ಅಂದ್ಬಿಟ್ಟು ಮಾಡ್ತಾಯಿರೋದು. ಅದು ಬಂದುಬಿಟ್ಟು ಜಾಸ್ತಿ ಬಟ್ಟೆ ಇದ್ದರೆ ಫ್ರಿಲ್ ಕೊಟ್ಟು ಮಾಡ್ಬೋದು. ಬಟ್ಟೆ ಜಾಸ್ತಿ ಇಲ್ಲದೆ ಇರೋ ಕಾರಣ ನಾನು ಇರುವಷ್ಟಕ್ಕೇ ಅದೇ ಶೇಪಲ್ಲಿ ಮಾಡಿ ಮಾಡೋಣ ಅಂತ ಸ್ಟಿಚ್ ಮಾಡ್ಕೋತಾ ಇರೋದು. ಇದು ಆಲ್ರೆಡಿ ಜಾಯಿಂಟ್ ಮಾಡಿಕೊಂಡು ಮೇಲೆ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕು. ಆ ಬಟ್ಟೆನ ಜಾಯಿಂಟ್ ಇರುತ್ತಲ್ಲ, ಆಲ್ರೆಡಿ ನಾನು ಕಟ್ಟಿಂಗ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಆ ಥರ ಜಾಯಿಂಟಿಂಗ್ ಪೀಸ್ ಬರುತ್ತೆ. ಅಲ್ಲಿ ಜಾಯಿಂಟ್ ಮಾಡ್ಕೊಂಡಾದಮೇಲೆ ಮತ್ತೆ ನಾವು ಅದು ಹನ್ನೊಂದು ಹನ್ನೊಂದು ಇಂಚಿಗೆ ಕಟ್ ಮಾಡಿದ್ದೀವಲ್ಲ, ಅದನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಫಸ್ಟ್ಗೆ ಮೂರು ಸ್ಟೆಪ್ಪು ಬರುತ್ತೆ. ಅದು ಮೂರು ಸ್ಟೆಪ್ಪನ್ನು ಮಾಮೂಲಿ ಕೆಳಗಡೆನೂ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಮತ್ತು ನಾನು ಮೂರು ಸ್ಟೆಪ್ಗೆ ಹೇಗಿದೆ ಹಾಗೇ ಅದಕ್ಕೆ ಸ್ವಲ್ಪ ಬಟ್ಟೆ ಸಾಕಾಗಿಲ್ಲ, ಸ್ವಲ್ಪ ಪೀಸ್ ಇತ್ತಲ್ಲ ಉಳ್ದಿರೋ ಪೀಸಲ್ಲಿ ಸ್ವಲ್ಪ ಜಾಯಿಂಟ್ ಮಾಡಿಕೊಂಡೆ. ಯಾಕೆ ಅಂದರೆ ಅದು ಸ್ವಲ್ಪ ಫ್ರಿಲ್ ಕೊಡೋದಕ್ಕೆ ಆಗುತ್ತೆ. ಸಣ್ಣ ಸಣ್ಣದಾಗಿ ಒಂದೊಂದು ಅಲ್ಲೊಂದು ಕೊಡೋಣ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿರೋದು. ಆ ಪೀಸ್ ಸ್ವಲ್ಪ ಉಳ್ದಿರೋ ಪೀಸನ್ನು ಅಲ್ಲಲ್ಲಿ ಸ್ವಲ್ಪ ಕೊಡೋಣ. ಇವಾಗ ನಾವು ಎಷ್ಟು ಕಟ್ ಮಾಡಿರ್ತೀವಿ ಅಷ್ಟಕ್ಕೆ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಜಾಸ್ತಿ ಬಟ್ಟೆ ಇದ್ದರೆ ಒಂದೊಂದು ಫ್ರಿಲ್ ಕೊಡ್ಬೋದು, ಅಲ್ಲೊಂದು ಅಲ್ಲೊಂದು ಕೊಟ್ಟರೆ ಚೆನ್ನಾಗಿರುತ್ತೆ. ಅಂದರೆ ಫ್ರಿಲ್ ಜಾಸ್ತಿ ಕೊಡ್ಬೋದು ಬಟ್ಟೆ ಇದ್ದಿದ್ದರೆ, ಆದರೆ ಅದೇ ಕಲರ್ ಬಟ್ಟೆ ಇಲ್ಲದೆ ಇರೋ ಕಾರಣ ನಾನು ಅದು ಅಲ್ಲದೆ ಬ್ಲೌಸ್ಗೆ ಮೇಲೆ ಬೇರೆಯೇ ಅದ್ರ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಇತ್ತು ಅಂತ ಕೊಡ್ತಾ ಇರೋದು. ಹಂಗಾಗಿ ಇರೋದನ್ನು ಈ ರೀತಿ ನೀಟಾಗಿ ಸಣ್ಣ ಸಣ್ಣದಾಗಿ ಅಲ್ಲೊಂದು ಅಲ್ಲೊಂದು ದೂರ ದೂರ ಫ್ರಿಲ್ ಕೊಡ್ತಾಯಿದ್ದೀನಿ. ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ನಾನು ಹೇಳ್ದಂಗೆ ಹನ್ನೊಂದು ಹನ್ನೊಂದು ಇಂಚ್ಗೆ ಮೂರು ಸ್ಟೆಪ್ ಕಟ್ ಮಾಡಿರ್ತೀನಿ. ಅದು ಎರಡು ಜಾಯಿಂಟಿಂಗ್ ಬರುತ್ತೆ. ಆಮೇಲೆ ಸೊಂಟದ ಹತ್ರ ಬಿಟ್ಟು ಕೆಳಗಡೆ ಎರಡು ಜಾಯಿಂಟಿಂಗನ್ನು ಇದೇ ರೀತಿ ಫ್ರಿಲ್ ಕೊಟ್ಟು ಜಾಯಿಂಟ್ ಮಾಡ್ಕೋಬೇಕು ಎರಡು ಸ್ಟೆಪ್ಗೂ. ಆಮೇಲೆ ಡೈರೆಕ್ಟಾಗಿ ಸೊಂಟದ ಹತ್ರ ಜಾಯಿಂಟ್ ಮಾಡ್ಕೊಳ್ಳೋದು, ಆ ಥರ ಬರುತ್ತೆ. ಎರಡು ಕಡೆಯೂ ಈ ಥರ ಸಣ್ಣದಾಗಿ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡಿ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ನಮಗೆ ರೆಡಿಯಾಗುತ್ತೆ. ತುಂಬ ಅಗಲ ಬರುತ್ತೆ ಇದು ಡಿಸೈನು. ನಾವು ಕ್ರಾಸ್ ಕಟಿಂಗ್ ಮಾಡಿದಾಗ ನೋಡ್ಬೋದು, ತುಂಬ ಅಗಲ ಬರುತ್ತೆ, ಚೆನ್ನಾಗಿರುತ್ತೆ. ಫ್ರಾಕ್ ಥರ ಮಾಡ್ತಾಯಿರೋದು, ಉದ್ದ ಮಾಡಿಲ್ಲ ನಾನು. ಆಮೇಲೆ ಬಟ್ಟೆ ಇಲ್ಲ ಉದ್ದ ಮಾಡೋಕ್ಕೆ, ಬಟ್ಟೆ ಎಷ್ಟಿತ್ತು ಅಷ್ಟರಲ್ಲಿ ನಾನು ಫ್ರಾಕ್ ಥರ ಮಾಡಿದ್ದೀನಿ. ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರಾಕ್ ಥರ. ಇದನ್ನು ಉದ್ದ ಇದ್ದಿದ್ರೆ ಗೌನ್ ಥರ ಆಗೋದು, ಉದ್ದ ಇಲ್ದೇ ಇರೋ ಕಾರಣ ಇದು ಫ್ರಾಕ್ ಥರ ಆಗುತ್ತೆ. ಓಕೆನಾ? ಇದಕ್ಕೊಂದು ಲೆಗ್ಗಿನ್ಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲೆಗ್ಗಿನ್ಸು ಇಲ್ಲ ಫ್ಲಾಜೋ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾವು ಬ್ಲೌಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಬ್ಲೌಸ್ನ ರೆಡಿ ಮಾಡ್ಕೊಂಡಾದಮೇಲೆ ಇದು ಜಾಯಿಂಟ್ ಮಾಡ್ಕೊಳ್ಳೋದು ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ಅಲ್ಲಿಗೆ ಇದಕ್ಕೆಲ್ಲ ನಾನು ಹೇಳ್ದಂಗೆ ಪೀಸ್ ಸಾಕಾಗದೇ ಇರೋದಕ್ಕೆ ಪೀಸೆಲ್ಲ ಕೊಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಅಂದರೆ ಜಾಸ್ತಿ ಅಗಲ ಇದೆಯಲ್ಲ, ಅಲ್ಲಿ ಫ್ರಿಲ್ ಕೊಡೋಕೆ ಹೋದರೆ ಸಾಕಾಗಲ್ಲ ಅಂದ್ಬಿಟ್ಟು ಪೀಸ್ಗಳು ಉಳ್ಕೊಂಡಿತ್ತಲ್ಲ ಅದನ್ನೇ ಮತ್ತೆ ಜಾಯಿಂಟ್ ಮಾಡಿ ಅದನ್ನು ಕರೆಕ್ಟಾಗಿ ಅದ್ರ ಅಳತೆಗೆ ಸ್ಟಿಚ್ ಮಾ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ಮಾಡಿರುವಂಥದ್ದು.
ಈ ರೀತಿ ಅಂದರೆ ಉಳಿದಿರೋ ಪೀಸನ್ನೇ ಅದಕ್ಕೆ ತಕ್ಕನಾಗಿ, ಅದು ಕ್ರಾಸ್ ಕಟ್ಟಿಂಗ್ ಇದೆಯಲ್ಲ ರೌಂಡ್ ಶೇಪಲ್ಲಿ, ಅದಕ್ಕೆ ತಕ್ಕನಾಗಿ ಮ್ಯಾಚ್ ಮಾಡ್ಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿ ರೆಡಿ ಮಾಡ್ತಿರೋದು ನಾನು. ಯಾಕೆಂದರೆ ಅದು ಅಡ್ಜಸ್ಟ್ ಮಾಡಬೇಕಾಗುತ್ತೆ, ಸ್ವಲ್ಪ ಬಟ್ಟೆ ಇರೋ ಬಟ್ಟೆಲೇ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಹಂಗಾಗಿ ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ಇದೆಲ್ಲ ರೆಡಿ ಆದಮೇಲೆ ನಾನು ಅಲ್ಲಿ ಹೇಳ್ದಂಗೆ ಬ್ಲೌಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆದು ಬಾಡಿದು ಅದು ಬಂದುಬಿಟ್ಟು ಮೇಲೆ ಕರು ಡಿಸೈನ್ ಕಟ್ಟಿಂಗ್ ಮಾಡಿದ್ದೀನಿ, ಸ್ಲೀವ್ಸ್ಗೂ ಕರು ಡಿಸೈನ್ ಕೊಟ್ಟಿದ್ದೀನಿ, ಬ್ಯಾಕ್ ಮಾತ್ರ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಹಂಗಾಗಿ ಈಗೆಲ್ಲ ಟ್ರೆಂಡಿಂಗು ಕರು ಡಿಸೈನ್ ಇರೋದ್ರಿಂದ ಒಂದು ಕರು ಡಿಸೈನೇ ಕೊಡೋಣ, ಇರಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕರು ಡಿಸೈನ್ಗೆ ಮಾರ್ಕ್ ಮಾಡಿದ್ದೀನಿ. ನೋಡಿ ಈ ರೀತಿ ನಾನು ಆಗಲೇ ಹೇಳ್ದಂಗೆ ಎರಡು ಸ್ಟೆಪ್ಗೂ ಈ ಥರ ಸಣ್ಣ ಸಣ್ಣ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡಿ ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಮತ್ತು ನಾನು ಹೇಳ್ದಂಗೆ ಸೊಂಟದ ಹತ್ರ ಮಾಮೂಲಿ ಇದು ರೆಡಿ ಆಗೋದ್ಮೇಲೆ ಬ್ಲೌಸ್ ರೆಡಿ ಮಾಡ್ಕೋಬೇಕು. ಬ್ಲೌಸ್ ರೆಡಿ ಮಾಡ್ಕೊಂಡಾದ್ಮೇಲೆ ಅಟ್ಯಾಚ್ ಮಾಡಿಕೊಂಡ್ರೆ ಡ್ರೆಸ್ಸು ಟಾಪು ರೆಡಿ ಆಗುತ್ತೆ. ಓಕೆನಾ? ಈ ರೀತಿ ನಿಧಾನಕ್ಕೆ ಸಣ್ಣ ಸಣ್ಣ ಫ್ರಿಲ್ ಕೊಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ನೋಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ದೂರ ದೂರಕ್ಕೆ ಒಂದೊಂದು ಒಂದೊಂದು ಕೊಟ್ಟಿದ್ದೀನಿ. ಬಟ್ಟೆ ಜಾಸ್ತಿ ಇಲ್ಲ ಅಂದರೆ ಮಾಮೂಲಿ ಹಂಗೆ ಅಟ್ಯಾಚ್ ಮಾಡಿದ್ರೆ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಮೂರು ಸ್ಟೆಪ್ ಕಟ್ ಮಾಡಿದ್ವಲ್ಲ ಹನ್ನೊಂದು ಇಂಚು ಹನ್ನೊಂದು ಇಂಚಿಗೆ, ಆದರೂ ಆ ಕಟ್ಟಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಫ್ರಿಲ್ ಕೊಟ್ಟರೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಉಳಿದಿರೋ ಪೀಸ್ನ ಅಟ್ಯಾಚ್ ಮಾಡಿ ಸಣ್ಣ ಸಣ್ಣದಾಗಿ ಫ್ರಿಲ್ನ ಅಲ್ಲೊಂದು ಅಲ್ಲೊಂದು ಫ್ರಿಲ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತ ಕಾಣಿಸ್ತಿತ್ತು ಡ್ರೆಸ್ ಇದು. ಹಂಗಾಗಿ ಇದೆಲ್ಲ ರೆಡಿ ಆದಮೇಲೆ ಬ್ಲೌಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಈಗ ರೆಡಿ ಮಾಡ್ಕೊಂಡಾದಮೇಲೆ ನಾವು ಬ್ಲೌಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ಹೇಳ್ದಂಗೆ ಕೆಳಗಡೆ ಮೇಲ್ಗಡೆ ಎಲ್ಲನೂ ಅದೇ ರೀತಿ ರೆಡಿ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಬಿಡೋಣ ಅದು ಕೆಳಗಡೆ ಪೀಸ್ನ. ಈಗ ಬ್ಲೌಸ್ ಬಾಡಿ ಪಾರ್ಟ್ ರೆಡಿ ಮಾಡ್ಕೋಬೇಕು. ನಾನು ಆಲ್ರೆಡಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ಲ, ಅದು ಕರು ಡಿಸೈನ್ ಹೇಗಿದೆ ಹಾಗೇ ಇನ್ನೌಟ್ ಮಾಡ್ಕೊಳ್ಳೋಕ್ಕೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಶೇಪ್ ಹೇಗಿದೆ ಹಾಗೇ ಇನ್ನೌಟ್ ಮಾ ಸ್ಟಿಚ್ ಮಾಡಿಕೊಂಡು ಇನ್ನೌಟ್ ಮಾಡಿದ್ರೆ ನಮಗೆ ಕರು ಡಿಸೈನ್ ಬರುತ್ತೆ, ಚೆನ್ನಾಗಿರುತ್ತೆ ತುಂಬ. ಈಗೆಲ್ಲ ಟ್ರೆಂಡಿಂಗ್ ಇದೆ, ಯಾವುದೇ ಡ್ರೆಸ್ಗಾಗಲಿ ಬ್ಲೌಸ್ಗಾಗಲಿ ಈ ಥರ ಕರು ಡಿಸೈನ್ ಜಾಸ್ತಿ ಟ್ರೆಂಡಿಂಗ್ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಅದು ಸ್ಟಿಚ್ ಮಾಡಿಕೊಂಡು ಇನ್ನೌಟ್ ಮಾಡ್ಕೋಬೇಕು. ಇನ್ನೌಟ್ ಮಾಡ್ಕೊಂಡಾದ್ಮೇಲೆ ನಾನು ಸ್ಲೀವ್ಸ್ಗೂ ಕರು ಡಿಸೈನ್ ಇಟ್ಟಿದ್ದೀನಿ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಅಂದರೆ ಸ್ಲೀವ್ಸ್ಗೆ ಉದ್ದ ಇರಲಿಲ್ಲ ಬಟ್ಟೆ, ಹಂಗಾಗಿ ಸ್ವಲ್ಪ ತುಂಡನೇ ಇಟ್ಬಿಟ್ಟು ಕರು ಡಿಸೈನೇ ಇಟ್ಟಿದ್ದೀನಿ. ಯಾಕೆ ಉದ್ದ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ಟೆ ಕೆಳಗಡೆದ್ರಲ್ಲೂ ಪೀಸ್ ಸಾಕಾಗಲಿಲ್ಲ, ಬ್ಲೌಸಲ್ಲೂ ಸಾಕಾಗಿಲ್ಲ ಪೀಸು. ಹಂಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಹೀಗೆ ಅದನ್ನ ಉಲ್ಟಾ ತಿರುಗಿಸಿ ನೀಟಾಗಿ ಕರು ಡಿಸೈನ್ ಶೇಪ್ ತೆಗಿಬೇಕು, ತಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಪಾಯಿಂಟ್ ಹೊಲಿಗೆ ಹಾಕೋಬೇಕಾಗುತ್ತೆ. ಅದು ಡಿಸೈನ್ ಹೇಗಿದೆ ಅದನ್ನ ಮಾಮೂಲಿ ಕರು ಡಿಸೈನ್ ಇರೋದ್ರಿಂದ ಸ್ವಲ್ಪ ಸೂಜಿಲೆಲ್ಲ ತೆಗೆದು ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ಸ್ಟಿಚ್ ಹಾಕೋಬೇಕು ಪಾಯಿಂಟ್ ಹೊಲಿಗೆನ. ಪಾಯಿಂಟ್ ಹೊಲಿಗೆ ಹಾಕೊಂಡಾದ್ಮೇಲೆ ಸುತ್ತ ಸ್ಟಿಚ್ ಹಾಕೋಬೇಕು. ಸುತ್ತ ಸ್ಟಿಚಿಂಗ್ ಹಾಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತಲ್ಲ ಅದನ್ನು ಕಟ್ಟಿಂಗ್ ಮಾಡಿಬಿಟ್ಟು ಆಮೇಲೆ ಮತ್ತೆ ನ್ಯಾಚ್ ಹಾಕೋಬೇಕು. ಮಧ್ಯಕ್ಕೆ ಫೋಲ್ಡ್ ಮಾಡಿ ನ್ಯಾಚ್ ಹಾಕೋಬೇಕು. ಮತ್ತು ಡಾಟ್ ಹಿಡಿಬೇಕಾಗುತ್ತೆ. ಮಾಮೂಲಿ ಡಾಟ್ ಬಂದುಬಿಟ್ಟು ಶೋಲ್ಡರ್ ಮಧ್ಯೆ ಬರೋ ಥರ ಮಾರ್ಕ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೋಬೇಕು.
ಈ ರೀತಿ ಫಸ್ಟು ಪಾಯಿಂಟ್ ಹೊಲಿಗೆ ಹಾಕ್ಕೊಂಬಿಡೋಣ. ಆಮೇಲೆ ಡಾಟ್ ಹಿಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಡಾಟ್ ಹಿಡ್ಕೊಂಡಾದಮೇಲೆ ನಾವು ಡೈರೆಕ್ಟಾಗಿ ಆಲ್ರೆಡಿ ಪೀಸ್ನ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಅದನ್ನು ಇದಕ್ಕೆ ಇಟ್ಟು ಸ್ಟಿಚ್ ಮಾಡಿಕೊಂಡ್ರೆ ಒಂದು ಸೈಡು ರೆಡಿ ಆಗುತ್ತೆ. ತುಂಬ ಈಸಿಯಾಗೇ ಮಾಡ್ಬೋದು, ಏನು ಅಷ್ಟೇನು ಕಷ್ಟನೂ ಇಲ್ಲ ಏನಿಲ್ಲ, ಬೇಗನೆ ಸ್ಟಿಚ್ ಮಾಡಿಬಿಡ್ಬೋದು. ಒಂದು ಅರ್ಧ ಗಂಟೆಲೆಲ್ಲ ಈ ಡ್ರೆಸ್ನ, ಅರ್ಧ ಗಂಟೆನೂ ಬೇಕಾಗಲ್ಲ, ಬೇಗನೆ ಎಲ್ಲ ರೆಡಿ ಇದ್ದರೆ ಸ್ಟಿಚ್ ಮಾಡಿಬಿಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ಕರು ಡಿಸೈನು ಬೇರೆ ಬೇರೆ ಡಿಸೈನ್ ಆದರೆ ಸ್ವಲ್ಪ ಟೈಮ್ ತೊಗೊಳ್ತದೆ, ಯಾಕಂದ್ರೆ ನಿಲ್ಲಿಸಿ ನಿಲ್ಲಿಸಿ ಆ ಕರು ಡಿಸೈನ್ಗೆ ಸ್ಟಿಚ್ ಮಾಡ್ತೀವಲ್ಲ, ಅದಕ್ಕೋಸ್ಕರ. ಬೇರೆ design neck, round neck, square neck ಆದರೆ ಇನ್ನೂ ಬೇಗನೆ ಸ್ಟಿಚ್ ಮಾಡ್ಬೋದು. ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಬಂದಿದ್ದೀನೆಲ್ಲ ಕಟ್ ಮಾಡ್ಕೊಂಡಾದಮೇಲೆ ಆಮೇಲೆ ಮತ್ತೆ ನಾನು ಹೇಳ್ದಂಗೆ ಬಾಡಿ ನೆಕ್ಕು ಡಾಟ್ ಪಾಯಿಂಟ್ ಇಟ್ಕೋಬೇಕು. ಡಾಟ್ ಪಾಯಿಂಟ್ ಇಟ್ಕೊಂಡಾದಮೇಲೆ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಮಧ್ಯೆ ಕರೆಕ್ಟಾಗಿ ನ್ಯಾಚ್ ಹಾಕ್ಕೊಳ್ಳಿ. ಆವಾಗ ಅದಕ್ಕೂ ನ್ಯಾಚ್ ಹಾಕ್ಕೊಂಬಿಟ್ಟು ಮಧ್ಯೆ ಆ ಕಡೆಯಿಂದ ಈ ಕಡೆಗೆ ಮಧ್ಯೆ ಕರೆಕ್ಟಾಗಿ ನ್ಯಾಚ್ ಹತ್ರ ಬರಬೇಕು, ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲ ಸ್ಲೀವ್ ಸ್ಟಿಚ್ ಮಾಡ್ತೀವಲ್ಲ ಆ ಥರ ಒಂದು ಸೈಡ್ ಫಸ್ಟು ಸ್ಟಿಚ್ ಮಾಡ್ಕೊಂಬಿಟ್ಟು ಮತ್ತೆ ಇನ್ನೊಂದು ಸಲ ಸ್ಟಿಚ್ ಮಾಡ್ಕೊಳ್ಳಿ. ಇದು ಕೆಳಗಡೆ ಫೋಲ್ಡ್ ಮಾಡಿರಲಿಲ್ಲ, ಫುಲ್ಲು ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಟ್ಟು ಆಮೇಲೆ ಮಧ್ಯೆ ನ್ಯಾಚ್ ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಆಗುತ್ತೆ. ಈ ರೀತಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಾವು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀವಲ್ಲ ಆ ಥರ ಮಧ್ಯೆ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಗೆ ಮ್ಯಾಚ್ ಮಾಡಿಕೊಂಡು ಒಂದು ಕಡೆ ಸ್ಟಿಚ್ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ಕಡೆ ಸ್ಟಿಚ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಬರುತ್ತೆ. ಒಂದು ಕಡೆ ಉದ್ದ ತುಂಡ ಬರೋ ಚಾನ್ಸ್ ಇರೋಲ್ಲ. ಈ ಥರ ಬಂದಮೇಲೆ ಒಂದು ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ರೆಡಿ ಆಯಿತು. ಮತ್ತು ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗುತ್ತೆ. ಸ್ಲೀವ್ಸು ನಾನು ಹೇಳ್ದಂಗೆ ಅದು ಕರು ಡಿಸೈನು. ಮತ್ತು ಹಿಂದೆ ಪೀಸ್ ಬಂದ್ಬಿಟ್ಟು ರೌಂಡ್ ನೆಕ್ಕು, ಅದರಲ್ಲಿ ಏನಷ್ಟು ಇದಿಲ್ಲ, ಮಾಮೂಲಿ ಪೀಸ್ ಇಟ್ಕೊಂಡು ರೌಂಡ್ ನೆಕ್ ಇರೋದನ್ನು ಸ್ಟಿಚ್ ಮಾಡಿಕೊಂಡು ಇನ್ನೌಟ್ ಮಾಡಿಕೊಂಡು ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡ್ರೆ ನಮಗೆ ಬ್ಯಾಕ್ ಪೀಸ್ ರೆಡಿ ಆಗುತ್ತೆ. Front piece already cut work ಮಾಡಿ ರೆಡಿ ಮಾಡಿದ್ದೀವಿ. ಇದೇನು ಡಿಸೈನ್ ಇಲ್ಲ, ಮಾಮೂಲಿ ರೌಂಡ್ ನೆಕ್ ಇಟ್ಬಿಟ್ಟು ಇನ್ಔಟ್ ಮಾಡ್ಕೊಳ್ಳೋದು ಅಷ್ಟೇ. ಇದು ತುಂಬ ಈಸಿಯಾಗಿ ಮಾಡ್ಕೊಬೋದು. ಅದಾದರೆ ಸ್ವಲ್ಪ ನಾನು ಹಿಂದೆನೂ ಇಡೋಣ ಅಂದ್ಕೊಂಡೆ, ಹಿಂದೆ ಮುಂದೆ ಒಂದೇ ಆಗುತ್ತೆ ಬೇಡ ಅಂದ್ಬಿಟ್ಟಿದ್ದೆ. ಇದನ್ನು ರೌಂಡ್ ಶೇಪಲ್ಲಿ ಇಡ್ತಾಯಿದ್ದೀನಿ. ನ್ಯಾಚ್ ಹಾಕ್ಕೊಂಡು ಇವಾಗ ಅದನ್ನ ಉಲ್ಟಾ ತಿರುಗಿಸ್ಕೊಂಡು ಫೋಲ್ಡ್ ಮಾಡಿಕೊಂಡ್ರೆ ಸಾಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಹಿಂದೆ ಪೀಸ್ನೂ ಹಾಗೇನೆ ಸೇಮ್ ನಾವು ಇವಾಗ ಹೆಂಗೆ ಮಧ್ಯೆ ನ್ಯಾಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಂಡ್ವಲ್ಲ ಸೇಮ್ ಅದೇ ರೀತಿಯೇ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಈ ಥರ ಪಾಯಿಂಟ್ ಹೊಲಿಗೆ ಹಾಕ್ಕೊಂಡು ಮತ್ತೆ ಸುತ್ತ ಸ್ಟಿಚ್ ಹಾಕೋಬೇಕು ಒಂದು ಈ ರೀತಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ನಿಮ್ಗೆ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಈ ಥರ ವೀಡಿಯೋಸ್ ಬೇಕು ಅಂದರೆ ನಮಗೂ ಗೊತ್ತಾಗುತ್ತೆ. ಇಲ್ಲ ನಾವೇನು ಸ್ಟಿಚ್ ಮಾಡ್ತೀವೋ ಅದ್ರ ಬಗ್ಗೆನೇ ವೀಡಿಯೋ ಮಾಡ್ಕೋತಾ ಹೋಗ್ತೀವಿ. ಇಲ್ಲ ನಿಮ್ಗೆ ಏನೇ ಆದ್ರೂ ಕಟಿಂಗ್ ವೀಡಿಯೋನೋ, ಸ್ಟಿಚಿಂಗ್ ವೀಡಿಯೋನೋ, ಗೌನ್ ಸ್ಟಿಚಿಂಗೋ, ಇಲ್ಲ ಬ್ಲೌಸ್ ಸ್ಟಿಚಿಂಗೋ, ಇಲ್ಲ ಪಟೇಲ ಪ್ಯಾಂಟ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗ್, ಆ ಥರ ಯಾವುದಾದ್ರೂ ಲಂಗ ಬ್ಲೌಸು ಯಾವುದಾದ್ರೂ ಸರಿ ಕಮೆಂಟ್ ಮಾಡಿ, ನಾನು ಅದರ ವೀಡಿಯೋಗಳ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ಸರಿ, ಇಲ್ಲ ಕಂಪ್ಯೂಟರ್ ವರ್ಕ್ದಾದ್ರೂ ಸರಿ, ಕಟ್ಟಿಂಗ್ ವೀಡಿಯೋನಾದರೂ ಸರಿ, ಯಾವ ವೀಡಿಯೋ ಬೇಕು ಅಂದರೂ ನೀವು ಕಮೆಂಟ್ ಮಾಡ್ಬೋದು. ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಾಕ್ತೀನಿ. ಓಕೆನಾ ಫ್ರೆಂಡ್ಸ್? ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಎರಡು ಕಡೆಯೂ ಬ್ಯಾಕ್ ಪೀಸು ಫ್ರಂಟ್ ಪೀಸು ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಆ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಸ್ಲೀವ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ಹೇಳ್ದಂಗೆ ಸ್ಲೀವ್ಸ್ಗೂ ನಾನು ಕರ್ವ್ ಡಿಸೈನ್ ಇಟ್ಟಿದ್ದೀನಿ, ಅದನ್ನು ಆರಾಮಾಗಿ ಸ್ಟಿಚ್ ಮಾಡ್ಕೋಬೇಕು. ನಾನು ಶೋಲ್ಡರ್ ಜಾಯಿಂಟ್ ಮಾಡಿ ಇಟ್ಬಿಡ್ತೀನಿ ಸೈಡ್ಗೆ, ಆಮೇಲೆ ಸ್ಲೀವ್ಸ್ ಜಾಯಿಂಟ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ನಾನು ಹೇಳ್ದಾಗೆ ಅದು ಕರ್ವ್ ಡಿಸೈನ್ ಇದೆ ಸ್ಲೀವ್ಸೂ, ಅದನ್ನು ಸೇಮ್ ನೆಕ್ಕೆ ಹೇಗೆ ಸ್ಟಿಚ್ ಮಾಡೋದು ಅದೇ ರೀತಿಯೇ ಕರ್ವ್ ಡಿಸೈನ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದು ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಮಾಮೂಲಿ ಇನ್ಔಟ್ ಮಾಡ್ಕೊಂಬಿಡೋದು, ಅದನ್ನು ಏನು ತೊಂದರೆ ಆಗೋಲ್ಲ. ಅದಕ್ಕೆ ನಾನು ಲೈನಿಂಗ್ ಕೊಟ್ಟಿಲ್ಲ, ಅಂದರೆ ಫುಲ್ಲು ಸ್ಲೀವ್ಸಿಗೆ ಲೈನಿಂಗ್ ಕೊಟ್ಟಿಲ್ಲ, ಬರೀ ನೆಕ್ ಇದು ಆ ಡಿಸೈನಿಗೆ ಮಾತ್ರ ಲೈನಿಂಗ್ ಕೊಡ್ತಾ ಇರೋದು. ಹಂಗಾಗಿ ನಾನು ಕ್ಯಾನ್ವಾಸ್ ಏನು ಹಾಕಿಲ್ಲ, ಮಾಮೂಲಿ ಹಾಗೇ ಲೈನಿಂಗ್ ಇಟ್ಟು ಸ್ಟಿಚ್ ಮಾಡಿ ಇನ್ಔಟ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಕ್ಯಾನ್ವಾಸು ಹಾಕೋಬೋದು, ಸ್ಟಿಫಾಗಿರುತ್ತೆ. ಇಲ್ಲ ಅಂದರೂ ಇದೇ ರೀತಿ ಮಾಡಿದ್ರೂ ನಡೆಯುತ್ತೆ. ಕ್ಯಾನ್ವಾಸ್ ಹಾಕಿದ್ರೆ ಸ್ವಲ್ಪ ಸ್ಟಿಫಾಗಿ ಕಾಣಿಸುತ್ತೆ. ಇದು ಆಲ್ರೆಡಿ ಲೈನಿಂಗ್ ಕೊಟ್ಟಿರೋದ್ರಿಂದನೂ ಚೆನ್ನಾಗಿರುತ್ತೆ. ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೊಂಡು ಸುತ್ತ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಮಾಮೂಲಿ ಬ್ಲೌಸ್ಗೆ ರೆಡಿ ಮಾಡಬೇಕಾಗುತ್ತೆ. ಫ್ರಾಕ್ಗೆ ಬ್ಲೌಸ್ನ ಮಧ್ಯದಲ್ಲಿ ನಾವು ನ್ಯಾಚ್ ಹಾಕಿರ್ತೀವಲ್ಲ, ಕರೆಕ್ಟಾಗಿ ಮಧ್ಯೆ ಶೋಲ್ಡರ್ ಮಧ್ಯೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಒಂದು ಸೈಡ್ ಫಸ್ಟ್ ಸ್ಟಿಚ್ ಮಾಡಿ, ಆಮೇಲೆ ಇನ್ನೊಂದು ಸೈಡ್ ಮಾಡಿ. ಇಲ್ಲ ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಫಸ್ಟಿಂದ ಸ್ಟಿಚ್ ಮಾಡ್ತೀನಿ ಅಂದರೂ ಮಾಡ್ಬೋದು ನೀವು. ಅದು ಕರೆಕ್ಟಾಗಿ ಮಧ್ಯಕ್ಕೆ ಬರಬೇಕು ನ್ಯಾಚು, ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಬಾರ್ದು. ಅದಕ್ಕೋಸ್ಕರನೇ ಒಂದು ಸಲ ಒಂದು ಸೈಡ್ ಮಾಡಿಕೊಂಡ್ರೆ ಅದು ಎಕ್ಸ್ಟ್ರಾ ಬಟ್ಟೆ ಬಂದರೂ ಸೈಡ್ಗೆ ಹೋಗುತ್ತೆ. ಅದಕ್ಕೋಸ್ಕರ ಮಧ್ಯೆ ನ್ಯಾಚ್ ಹಾಕಿರೋ ಹತ್ರನೇ ಶೋಲ್ಡರ್ ಮಧ್ಯೆಯಿಂದನೇ ಸ್ಟಿಚ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಹಾಗಾಗಿ ಆ ಥರ ಮಾಡೋದೇ ಬೆಟರು. ಇಲ್ಲ ಫಸ್ಟಿಂದನೇ ಮಾಡಿ ಜಾಸ್ತಿ ಬಂದ್ಬಿಡ್ತು ಅಂದರೆ ಮಧ್ಯದಲ್ಲಿ ಆ ಜಾಯಿಂಟ್ ಪಾಯಿಂಟ್ ಆ ಕಡೆ ಈ ಕಡೆ ಆಗುತ್ತೆ, ಆಮೇಲೆ ಲೂಸು ಟೈಟ್ ಆಗುತ್ತೆ, ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರುತ್ತೆ. ಇದಾದಮೇಲೆ ಮಾಮೂಲಿ ನಾವು ಸೈಡಲ್ಲಿ ಜಾಯಿಂಟ್ ಮಾಡೋಕ್ಕೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಅದು ಬಂದ್ಬಿಟ್ಟು ನ್ಯಾಚ್ ಹಾಕಿರ್ತೀವಲ್ಲ, ಕರೆಕ್ಟಾಗಿ ಎರಡು ನ್ಯಾಚನ್ನು ಮ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಸೊಂಟದ ಹತ್ರ ಎರಡೂ ಕರೆಕ್ಟಾಗಿ ಬರಬೇಕು, ಒಂದು ಮೇಲೆ ಒಂದು ಕೆಳಗೆ ಬರೋ ಥರ ಮಾಡ್ಕೋಬೇಡಿ, ಒಂದೇ ಲೆವೆಲ್ಗೆ ಬರೋ ಥರ ಅಲ್ಲೊಂದು ಪಿನ್ ಹಾಕ್ಕೊಳ್ಳಿ, ಅಲ್ಲೊಂದು ಕಂಕ್ಳ ಹತ್ರ ಒಂದು ಪಿನ್ ಹಾಕ್ಕೊಳ್ಳಿ. ಆಗೇನಾಗುತ್ತೆ ನಮಗೆ ಅಲ್ಲಿ ಸೊಂಟದ ಹತ್ರ ಮತ್ತು ಕಂಕ್ಳ ಹತ್ರ ಎರಡು ಒಂದೇ ಕರೆಕ್ಟಾಗಿರೋದ್ರಿಂದ ನಮಗೆ ಮೇಲೆ ಕೆಳಗೆ ಆಗೋ ಚಾನ್ಸ್ ಇರೋದಿಲ್ಲ. ಲೈನಿಂಗ್ ಇದು ಒಂದು ಪೀಸ್ ಮೇಲೆ ಒಂದು ಪೀಸ್ ಕೆಳಗೆ ಬರೋ ಚಾನ್ಸ್ ಇರುತ್ತೆ. ಆವಾಗ ನಾವು ಮಾ ಸೂಜಿ ಹಾಕ್ಕೊಂಬಿಟ್ರೆ ನೀಟಾಗಿರುತ್ತೆ. ಆ ರೀತಿ ಹಾಕ್ಕೊಂಡೆ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ ಫ್ರೆಂಡ್ಸ್? ಈ ತೀರ ಈ ಥರ ರೆಡಿ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಗೌ ಫ್ರಾಕ್, ಗೌನಲ್ಲ ಇದು ಫ್ರಾಕ್ ರೆಡಿ ಆಗುತ್ತೆ. ಅದು ಈ ಥರ ಚಿಂದಿ ಬಟ್ಟೆ ಕೆ ಜಿ ಲೆಕ್ಕದಲ್ಲಿ ತಂದು ಈ ಥರ ನೀವು ರೆಡಿ ಮಾಡ್ಕೋಬೋದು. ನಿಮಗೆ ಕಾಟನಲ್ಲಿ ಇಷ್ಟ ಅಂದರೆ ಈ ಥರ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಡ್ರೆಸ್ಸು. ಟ್ರೈ ಮಾಡಿ. ನಾನು ಆಲ್ರೆಡಿ ಅದು ವೀಡಿಯೋ ಹಾಕಿದ್ದೀನಿ ನೋಡಿ, ಯಾವ ಥರ ಕಾಣಿಸುತ್ತೆ ಸ್ಟಿಚಿಂಗ್ ಆದಮೇಲೆ ಹಾಕೊಂಡ್ಮೇಲೆ ಅಂತ ತೋರಿಸಿದ್ದೀನಿ. ಹಾಗಾಗಿ ನೀವು ಬೇಕು ಅಂದರೆ ಈ ಥರ ಇಲ್ಲ ಸ್ಟ್ರೇಟ್ ಕಟ್ಟಲ್ಲೂ ಕಟ್ ಮಾಡ್ಕೋಬೋದು, ಇಲ್ಲ ಈ ಥರ ಅಂಬ್ರೆಲಾ ಕಟ್ಟಿಂಗಲ್ಲೂ ಮಾಡ್ಬೋದು, ಇನ್ನು ಬೇರೆ ಬೇರೆ ಥರ ಯಾವ ಥರ ಬೇಕಾದರೂ ಟ್ರೈ ಮಾಡ್ಬೋದು. Thank you for watching friends.